ಅಣ್ಣ ನಮಸ್ಕಾರ.
ನಮಸ್ಕಾರ. ಕರಿಯಪ್ಪ ಅಂತ.
ನಿಮ್ಮ ಹೆಸರು?
ಕರಿಯಪ್ಪ ಅಂತ.
ಕರಿಯಪ್ಪ ಅಂತ. ತಾವು ಇದೇ ಗುಂಡ್ಲುಪೇಟೆನಾ?
ಇಲ್ಲ, ಮೂಕಳ್ಳಿ ಅಂತ.
ಮೂಕಳ್ಳಿ.
ಹಾಂ,
ಹಾಂ, ತಾವು ಇಲ್ಲಿ ಗುಂಡ್ಲುಪೇಟೆಯಲ್ಲಿ ಕೆಲಸ ಮಾಡೋದಾ?
ಕೆಲಸ ಮಾಡೋದಿಲ್ಲ ನಾನು.
ಅಣ್ಣ, ಈಗ ಕರ್ನಾಟಕ ಕಾವಲು ಪಡೆಯಿಂದ ಇಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ನಡೀತು, ಹೇಗೆ ಅನಿಸ್ತು ನಿಮಗೆ?
ಹಾಂ, ಜನ ಫೈನಾಗಿ ನಡೆಸ್ಕೊಂಡು ಫೈನಾಗಿ ನಡೆಸ್
ಫೈನಾಗಿ ಫೈನಾಗಿ ಅಂದರೆ ಅವರು ಯಾವ ರೀತಿ ಕಾರ್ಯಕ್ರಮ ಮಾಡಿದ್ರು?
ಚೆನ್ನಾಗಿ ಮಾಡಿದ್ರು, ಒಳ್ಳೆ ನೀಟಾಗಿ ಮಾಡಿದ್ರು.
ಹಾಂ ಹಾಂ
ಜನಸಂಖ್ಯೆ ಮಸ್ತ ಸೇರಿತ್ತು, ಫಸ್ಟ್ ಕ್ಲಾಸ ಮಾಡಿದ್ರು.
ಮತ್ತು ಇದು ಅನ್ನದಾನ ಕಾರ್ಯಕ್ರಮ ಸುಮಾರು ಜನ ಸೇರಿದ್ರಲ್ಲ?
ಅನ್ನದಾನನೂ ಪೈನ ಮಾಡಿದ್ರು, ಸುಮಾರು ಜನ ಸೇರಿದ್ರು.
ಹಾಂ ಹಾಂ ಹಾಂ. ಇದು ಹೋದ ವರ್ಷಕ್ಕಿಂತ ಮತ್ತು ಈ ವರ್ಷ ಹೇಗೆ?
ಹೋದ ವರ್ಷಕ್ಕಿಂತ ಈ ವರ್ಷ ಭಾರಿ ಬೆಟರ್, ಭಾರಿ ಅದ್ದೂರಿಯಾಗಿದೆ.
ಭಾಳ ಅದ್ದೂರಿಯಾಗಿತ್ತಾ? ಹಾಂ ಹಾಂ. ಮತ್ತು ತಾಲೂಕು ಅಧ್ಯಕ್ಷರು ಅವ್ರ ಬಗ್ಗೆ, ಅವರ ಕಾರ್ಯವೈಖರಿ ಬಗ್ಗೆ ಏನು ಏನು ಹೇಳ್ತೀರಿ?
ತಾಲೂಕು ಅವರು ಪೈನ ಮಾಡಿದ್ರು, ಪರವಾಗಿಲ್ಲ.
ಈಗ ನಮ್ಮ ಗುಂಡ್ಲುಪೇಟೆಯಲ್ಲಿ ಅವರು ತಾಲೂಕು ಅಧ್ಯಕ್ಷರಾಗಿದ್ದಾರೆ, ಅವ್ರ ಕೆಲಸ ಕಾರ್ಯಗಳು, ಈ ಒಂದು ಸಮಾಜಮುಖಿಯಾದ ಕೆಲಸಗಳು ಹೇಗೆ?
ಹೌದು, ಫಸ್ಟ್ ಕ್ಲಾ ಫಸ್ಟ್ ಕ್ಲಾಸ ಮಾಡಿದ್ರು, ಅದ್ದೂರೇ ಮಾಡಿದ್ರು, ಪರವಾಗಿಲ್ಲ ಅವರು.
ಹಾಂ ಹಾಂ. ಅಲ್ಲಲ್ಲ, ಸಾಮಾಜಿಕವಾಗಿ ಏನೇನು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರಲ್ಲ ಅದನ್ನು ಅದರ ಬಗ್ಗೆ ಹೇಳಿ.
ಎಲ್ಲನೂ ಮಾಡ್ತಾರೆ ಅವ್ರು. ಏನೇನು ಕೆಲಸ ಬಯಸಿದ್ರು ಅವೆಲ್ಲ ಮಾಡಿದ್ರು, ಏನು ತೊಂದರೆ
ಹಾಂ ಹಾಂ ಹಾಂ. ಈಗ ಒಂದು ಕೊರೋನಾ ಸಂದರ್ಭದಲ್ಲಿ ಆಹಾರ ಕಿಟ್ ಆಗ್ಬೋದು, ಮತ್ತು ಇದಾಗ್ಬೋದು, ಅವೆಲ್ಲ ಇದು ಮಾಡ್ತಾರಲ್ಲ,
ಎಲ್ಲ ಎಲ್ಲ ಚೆನ್ನಾಗಿ ಮಾಡಿದ್ರು, ಲಿಗುವಾಗಿ ಚೆನ್ನಾಗಿ ಮಾಡಿದ್ರು, ಎಲ್ಲ ಚೆನ್ನಾಗಿ ಪಯಣ ಮಾಡಿದ್ರು, ಅವೆಲ್ಲ ತೊಂದರೆ ಇಲ್ಲ.
ಮಾಡಿದ್ರಾ? ಹಾಂ ಹಾಂ ಹಾಂ. ತಾವು ಸುಮಾರು ಎಷ್ಟು ವರ್ಷದಿಂದ ಈ ಕಾವಲು ಪಡೆನ ನೋಡ್ತಾ ಇದ್ದೀರಿ ಕರೆಯಪ್ಪ?
ಸುಮಾರು ಸಂಖ್ಯೆ ನಾವೊಂದು ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ಹತ್ತು ವರ್ಷ ನೋಡ್ತಾ.
ಹತ್ತು ವರ್ಷದಿಂದ. ಹಾಂ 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 ಹಾಂ. ಒಟ್ಲಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ,
ಆ ವರ್ಷ ವರ್ಷ ಇಂಪ್ರೂವ್ ಮಾಡ್ತಾವ್ರ, ಪರವಾಗಿಲ್ಲ.
ಮಾಡ್ತಾವ್ರ. ಈಗ ಕನ್ನಡ ರಾಜ್ಯೋತ್ಸವ ಬಿಟ್ಟು ಅದನ್ನು ಬಿಟ್ಟು ಬೇರೆ ಹೇಳಿ.
ಬಿಟ್ಟು
ಈಗ ಈಗ ಒಂದು ಯಾವ್ದಾರು ಒಂದು ಕಸ ಆಗಿರ್ಬೋದು, ಮತ್ತು ಬೀದಿ ದೀಪ ಆಗಿರ್ಬೋದು, ಒಬ್ಬ ವಾರ್ಡಲ್ಲಿ ನಿಂತ್ಕೊಂಡು ಕೌನ್ಸಿಲರು ಕೆಲಸ ಮಾಡುವಂಥ ಕೆಲಸನ ಒಬ್ಬ ಸಂಘಟನೆ ಸಂಘಟನಾಕಾರ ಮಾಡ್ತಾಯಿದ್ದಾರೆ, ಕನ್ನಡ ಪರ ಸಂಘಟನೆಗಳು.
ಹೌದು ಮಾಡ್ತಾರ, ಪರವಾಗಿಲ್ಲ. ವಹಿಸ್ಕೊಂಡು ಚೆನ್ನಾಗಿ ಮಾಡ್ತಾರೆ ಅವರು, ವಹಿಸ್ಕೊಂಡು ವಹಿಸ್ಕೊಂಡು
ಹಾಂ, ವಹಿಸ್ಕೊಂಡು ಚೆನ್ನಾಗಿ ಮಾಡ್ತಾರೆ. ಹ್ಞೂ, ಭಾಳ ಸಂತೋಷ ಆಯಿತು.
ಭಾಳ ಸಂತೋಷ ಆಯ್ತು.
ಹಾಂ, ನೀವು ಸುಮಾರು ಹತ್ತು ವರ್ಷದಿಂದ ಅದನ್ನು ನೋಡ್ತಾ ಇದ್ದೀರಿ ಅಂತಂದಮೇಲೆ
ನೋಡ್ತಾವೆ, ವರ್ಷ ವರ್ಷ ನೋಡ್ತಾವೆ ನಾವು.
ವರ್ಷ ವರ್ಷ ನೋಡ್ತಾ ಇದ್ದೀರಿ. ಹಾಂ, ಈಗ ತಾವೇನಾದ್ರು ಸೇರ್ಪಡೆ ಆಗೋದು ಉಂಟಾ ಕಾವಲು ಪಡೆಗೆ?
ನೋಡೋಣ, ಮುಂದುವರ್ಸಿ ಸೇರ್ಪಡೆ
ಹಾಗೆ ನಿಮ್ಗೊಂದು ಪೋಸ್ಟ್ ಕೊಡಿಸ್ತಾರೆ ಯಾವ್ದಾರು? ಹಾಂ, ಯಾಕಂದರೆ ಹಿರೀಕರಿದ್ದೀರಿ, ನಿಮ್ಗೊಂದು ಒಳ್ಳೆ ಗೌರವದ ಸ್ಥಾನ ಕೊಡಲೇಬೇಕು.
ಆಗ ಮುಂದುವರ್ಸಿಂದ ಆಗ. ಹೌದು ಹೌದು,
ಸರಿ ಕರೆಯಪ್ಪ. ಹಾಂ, ಒಳ್ಳೆ ಉತ್ತಮವಾದ ಮಾಹಿತಿ ಮಾಹಿತಿ ನೀಡ್ರಿ, ಧನ್ಯವಾದಗಳು.
ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್ ನಮಸ್ತೆ
ಕಳೆದ ಇಪ್ಪತ್ತ್ಮೂರನೇ ತಾರೀಕಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರು ಕಾವಲು ಪಡೆಯವರು, ಇದ್ರ ಬಗ್ಗೆ ಹೇಳಿ ಸರ್, ಹೇಗನ್ನಿಸ್ತು?
ಸರ್. ಕನ್ನಡ ಕನ್ನಡದ ಬಗ್ಗೆ ಅವರು ಅವ್ರ ಥರ ಮಾಡೋರು ಯಾರೂ ಇಲ್ಲ. ಅವ್ರದ್ದು ವರ್ಷ ವರ್ಷ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಮತ್ತೆ ಕೆಲಸ ಕಾಮಗಾರಿ ಅದು ಇದು ಅವಕ್ಕೆಲ್ಲ ನಿಂತ್ಕೊಂಡು ಓಡಾಡ್ತಾರೆ. ಅವ್ರ ಥರ ಗುಂಡ್ಲುಪೇಟೆಯಲ್ಲಿ ನಂಬರ್ ಒನ್ ಅವರು.
ಹಾಂ ಹಾಂ
ಸುಮ್ಮನೆ ಮಾತಾಡ್ಬಾರ್ದು ಅವ್ರ ಬಗ್ಗೆ. ಒಳ್ಳೆ ಕೆಲಸ ಕಾರ್ಯ ಮಾಡ್ತಾರೆ ನಿಂತ್ಕೊಂಡು.
ಸರ್, ಕಾವಲು ಪಡೆಯಲ್ಲಿ ಈಗ ಇದು ಸುಮಾರು ಕ- ಕಾರ್ಯಕ್ರಮನ ನೀವು ಬೋಧ ಸುಮಾರು ಎಷ್ಟು ವರ್ಷದಿಂದ ವೀಕ್ಷಣೆ ಮಾಡ್ತಾ ಇದ್ದೀರಿ?
ಸರ್, ಸುಮಾರು ಒಂದು ಐದಾರು ವರ್ಷದಿಂದ ನೋಡ್ತಾ ಇದ್ದೇನೆ.
ಐದಾರು ವರ್ಷದಿಂದ. ಹಾಂ ಹಾಂ.
ಆದ್ರೂ ಅವರು ಅವ್ರ ತರ ಮಾಡೋರು.
ಸರಿ, ಈಗ ಎಲ್ಲ ಕನ್ನಡ ಪರ ಸಂಘಟನೆಗಳು ತಾಯಿ ಭುವನೇಶ್ವರಿಯ ಕಾರ್ಯವನ್ನು ಮಾಡ್ತಾರೆ ಮಾಡ್ತಾರೆ ಹಾಂ, ಡಿ ಡಿಫ್ರೆಂಟು.
ಎಲ್ಲರೂ ಮಾಡ್ತಾರೆ. ಆದ್ರೂ ಇವ್ರೊಂಥರ ಚೆನ್ನಾಗಿ ಮಾಡ್ತಾರೆ, ಡಿಫ್ರೆಂಟು.
ಹಾಂ ಹಾಂ
ಎಲ್ಲರನ್ನೂ ಅವರು ಇವರು ಕರೆಸಿ ಸನ್ಮಾನ ಮಾಡೋದೇ ಆಗಲಿ, ಒಂದು ಸ್ವಾಗತ ಮಾಡೋದೇ ಆಗಲಿ ಅಂತ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ. ಒಂದು ಯಾವ್ದಾರು ಒಂದು ಸಮಸ್ಯೆ ಬಂದಾಗ ತಾವು ನಿಂತ್ಕೊಂಡು ಮಾಡ್ಕೊಡ್ತಾರೆ.
ಏ ನಿಂತ ನಿಲ್ತಾರೆ, ಜೊತೆ ಜೊತೆ ಜೊತೆಗೆ ನಿಂತ್ಕೊಂಡು ಮಾಡ್ತಾರೆ.
ಹಾಂ ಹಾಂ ಮಾಡ್ಕೊಡ್ತಾರೆ.
ಹಿಂಗೆಲ್ಲ ಹಿಂಗೆ ನಮ್ಗೆ ತೊಂದರೆ ಆಗಿದೆ ಅಂದ್ರೆ ಮಾಡ್ತಾರೆ ಅವ್ರು.
ಹಾಂ ಹಾಂ. ಸರ್, ಇದೇನು ಸರ್ ಇರೋದು ಇದೆಲ್ಲ?
ಸರ್, ಇದು ನೀರ್ದು ಪೈಪ್ ಲೈನ್ ಹಾಕಿದ್ರು, ಅದ್ರ ಬಗ್ಗೆ ಇದು ಮಾಡ್ಬಿಟ್ಟಿದ್ದಾರೆ.
ಹಾಂ, ಹೇಳಿ. ಹಾಂ ಹಾಂ ಹಾಂ. ಸರ್, ಇದನ್ನು ಮುಚ್ಚಿಸುವಂಥ ಒಂದು ಕೆಲಸ.
ಹೇಳಿದ್ದೀನಿ, ಅವರು ಅಧ್ಯಕ್ಷರು ಆ ಯಾರೋ ಇವರು ನಮ್ಮ ಮಲ್ಲಿಕ್ ಅವರು ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ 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 ಹಾಂ. ಸರ್, ಇದಕ್ಕೆ ಬೇಗ ಆಗಲಿ ಅಂತ ನಾವು ಕೂಡ ಆಶಿಸ್ತೇವೆ.
ನಾವು
ಹಾಂ, ಹಾಗಾಗಿ ಇನ್ನಲ್ಲ ಕಾವಲು ಪಡೆ ಸುಮಾರು ಕಳೆದ ಬಾರಿ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಆಹಾರ ಕಿಟ್ಟು ಮತ್ತು ವಲಸೆ ಬಂದವರಿಗೆ ಅವ್ರನ್ನ ಅವ್ರವ್ರ ಊರಿಗೆ ತಲುಪಿಸುವಂಥ ಕೆಲಸ ಮಾಡಿದ್ರು.
ಅವರು ಚೆನ್ನಾಗಿ ನಿಂತ್ ಎಲ್ಲ ಎಲ್ಲ ನಿಂತ್ಕ ವ್ಯವಸ್ಥೆ ಮಾಡಿದ್ರು ಮಾಡೋದು.
ಅದ್ರ ಬಗ್ಗೆ ಹೇಳಿ ಸರ್.